ಎಲ್ಲರಿಗೂ ನಮಸ್ಕಾರ. ನಮ್ಮ ದೈವ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಭಕ್ತಿಯಿಂದ ಬರಮಾಡ್ಕೊಳ್ತಾ ಇದ್ದೀನಿ. ಆಸ್ತಿಕ ಬಂಧುಗಳ, ಇವತ್ತು ಮತ್ತೊಂದು ಪುಣ್ಯ ಪ್ರಸಿದ್ಧ ಕ್ಷೇತ್ರವಾಗಿರ್ತಕ್ಕಂಥ ಪರಮ ಕ್ಷೇತ್ರವನ್ನು ತಮ್ಮೆಲ್ಲರಿಗೂ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದು ಸೂರ್ಯಪುರದಲ್ಲಿರ್ತಕ್ಕಂಥ ಸೂರ್ಯಾಂಜನೇಯ ದೇವಸ್ಥಾನ ಅಂತೇಳಿ. ಈ ಹೆಸರಲ್ಲಿ ನೋಡಿ ಎಷ್ಟೊಂದು ಸಂತೋಷ ಇರುತ್ತೆ, ಆಶ್ಚರ್ಯನೂ ಇದೆ. ಸೂರ್ಯಾಂಜನೇಯ ದೇವಸ್ಥಾನ ಅಂತಕ್ಕಂಥದ್ದು ಅಂದರೆ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರ್ತಕ್ಕಂಥ ಏಕೈಕ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೆಲ್ಲ, ಸಾಮಾನ್ಯವಾಗಿ ವಿಶ್ವದಲ್ಲಿ ಎಲ್ಲೂ ಕಂಡುಬರ್ತಕ್ಕಂಥದ್ದಿಲ್ಲ. ಸೂರ್ಯ ಮತ್ತು ಆಂಜನೇಯ ಯಾಕಿದ್ದಾರೆ ಅನ್ನೋದು ನಾನು ಅಲ್ಲಿ ಆ ಒಂದು ಸ್ಥಳಕ್ಕೆ ಹೋದಾಗ ಆ ಸ್ಥಳದ ಮಹಾತ್ಮೆಯನ್ನು ನಾವು ನಿಮಗೆ ತೋ ತೋರಿಸ್ತೇನೆ. ಈಗ ನಾವು ಆ ಒಂದು ಊರಿಗೆ ಹೋಗ್ತಾ ಇರ್ತಕ್ಕಂಥ ಜಾಗವನ್ನು ತೋರಿಸ್ತಾ ಇದ್ದಾರೆ ನೋಡಿ. ಸ್ವಲ್ಪ ದೂರ ಮಣ್ಣಿನ ವ್ಯವಸ್ಥೆ ಇರ್ತಕ್ಕಂಥ, ಮಣ್ಣು ರೋಡ್ ಇರ್ತಕ್ಕಂಥದ್ದು. ಇದು ಎಲ್ಲಿ ಬರುತ್ತೆ ಅಂತಂದರೆ ಈಗ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಇದು ತುಮಕೂರಿಂದ ಬರಬೇಕು. ತುಮಕೂರಿಂದ ನಾವು ಊರ್ಡಿಗೆರೆ ಅಂತ ಬರುತ್ತೆ. ಅದು ಸಾಮಾನ್ಯ ಸಿವಿಲ್ ಬಸ್ ಆಗಿರ್ಬೋದು, ಗೌರ್ಮೆಂಟ್ ಬಸ್ ಬರುತ್ತೆ. ಊರ್ಡಿಗೆರೆಯಿಂದ ಕೋಳಾಲ ಅಂತೇಳಿ ಬರಬೇಕು. ಕೋಳಾಲದಿಂದ ಎಡಭಾಗಕ್ಕೆ ತಿರುಗಿಕೊಂಡ್ರೆ ತಿಮ್ಮಸಂದ್ರ ಅಂತೇಳಿ ಬರುತ್ತೆ. ತಿಮ್ಮಸಂದ್ರದಿಂದ ಪಕ್ಕಕ್ಕೆ ಮತ್ತೆ ಎಡಕ್ಕೆ ತಿರುಗಿಕೊಂಡ್ರೆ ಸೂರ್ಯಪುರ ಸಿಗುತ್ತೆ. ಆ ಸೂರ್ಯಪುರ ಒಂದು ಬಸ್ ಸ್ಟಾಪಿಂದ ನಾವು ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ಕೂಡ ಈ ಮಣ್ಣಿನ ರೋಡಲ್ಲಿ ಸಾಗಿದ್ರೆ ನಮಗೆ ಸೂರ್ಯಪುರ ದೇವಸ್ಥಾನ ಕಂಡುಬರುತ್ತದೆ. ಅದನ್ನು ತೋರಿಸ್ತಾ ಇದ್ದಾರೆ ನೋಡಿ. ಸುಮಾರು ಒಂದು ಮೂರು ಕಿಲೋಮೀಟ್ರ್ ಮಣ್ಣಿನ ರಸ್ತೆ ಸಂಪೂರ್ಣವಾಗಿದೆ. ನೀವು ಸ್ವಂತ ವೆಹಿಕಲಲ್ಲಿ ಬರಬೇಕಾಗತ್ತೆ. ಇಲ್ಲಿ ಯಾವುದೇ ವಿಧವಾದಂಥ ಸರ್ಕಾರಿ ಬಸ್ಗಳ ವ್ಯವಸ್ಥೆ ಇಲ್ಲ. ನೀವು ಸ್ವಂತ ಓನ್ ವೆಹಿಕಲ್ ಮಾಡ್ಕೊಂಬರ್ಬೇಕಾಗತ್ತೆ. ಸ್ವಲ್ಪ ಮಣ್ಣಿನ ರಸ್ತೆ ಇದೆ ನೋಡಿ. ಸೂರ್ಯಾಂಜನೇಯ ದೇವಸ್ಥಾನ ಪ್ರವೇಶ ದ್ವಾರವನ್ನು ತೋರಿಸ್ತಾ ಇದ್ದಾರೆ. ಪ್ರವೇಶದಿಂದ ನಾವು ನಿಮಗೆ ತೋರಿಸ್ತಾ ಇದ್ದೀವಿ ನೋಡಿ. ಇತ್ತೀಚೆಗೆ ಈ ದೇವಸ್ಥಾನವನ್ನು ನಾವು ಎಲ್ಲ ನವೀಕರಣ ಮಾಡಿ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥದ್ದು. ಸುಮಾರು ಹಳೆಯ ಮೂಲದ ದೇವಸ್ಥಾನ ಅಂತ ಹೇಳಿ ಹೇಳ್ತಾರೆ ಇಲ್ಲಿನ ಸ್ಥಳ ಪುರಾಣದ ಪ್ರಕಾರ. ಇಲ್ಲಿ ಬರ್ತಕ್ಕಂಥ ಒಂದು ಮುಖ್ಯವಾದಂಥ ಸ್ಥಳಗಳನ್ನೆಲ್ಲ ತೋರಿಸ್ತಾರೆ. ಇಲ್ಲೊಂದು ಆಶ್ರಮ ಇದೆ, ದೇವಸ್ಥಾನದ ಹಿಂಭಾಗ ಆಶ್ರಮ ಇದೆ, ಆಶ್ರಮವನ್ನು ತೋರಿಸ್ತಾ ಇದ್ದಾರೆ ನೋಡಿ. ಇದು ಪ್ರವೇಶ ದ್ವಾರ, ಕ್ಷೇತ್ರಕ್ಕೆ ಪ್ರವೇಶ ದ್ವಾರ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ಇಲ್ಲಿ ಹೋಗ್ತಿದ್ದಂಗೆ ಫಸ್ಟು ದರ್ಶನ ಮಾಡಬೇಕಾಗಿರೋದು ಗುಟ್ಟೆ ಆಂಜ ಗಣಪತಿ ದೇವಸ್ಥಾನ ಅಂತೇಳಿ ನೋಡಿ. ಗುಟ್ಟೆ ಗಣಪತಿ ದೇವಸ್ಥಾನ ಅಂತಕ್ಕಂಥದ್ದು ನೈಋತ್ಯ ಮೂಲದ ಎತ್ತರ ಭಾಗದಲ್ಲಿದೆ. ಒಂದು ಸಣ್ಣ ಬೆಟ್ಟದ ಮೇಲೆ ಇದು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇಲ್ಲಿಗೆ ಬರ್ತಕ್ಕಂಥ ಎಲ್ಲ ಭಕ್ತರು ಮೊದಲ ಬಾರಿಗೆ ಇಲ್ಲಿ ಗಣಪತಿಯ ದರ್ಶನ ಮಾಡೇ ನಂತರ ಸೂರ್ಯಾಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದು ಇಲ್ಲಿನ ಒಂದು ಪ್ರತೀತಿ. ಇದು ಭಾಳ ಒಂದು ಕಡಿಮೆ ಎತ್ತರದಲ್ಲಿರ್ತಕ್ಕಂಥದ್ದು, ಒಂದು ನೂರೈವತ್ತು ಮೆಟ್ಲುಗಳಲ್ಲಿ ಕಲ್ಲಿನ ಮೆಟ್ಲುಗಳನ್ನು ಹೊಂದಿರತಕ್ಕಂಥ ದೇವಾಲಯ ಇದು. ಅದನ್ನು ತೋರಿಸ್ತಾ ಇದ್ದಾರೆ. ಚಿಕ್ಕದಾಗಿರ್ತಕ್ಕಂಥ ಗುಡಿ ಇದು. ಮೊದಲು ಗಣಪತಿಯ ದರ್ಶನ, ನಂತರ ಆಂಜನೇಯ ದರ್ಶನ ಅಂತೇಳಿ ಇಲ್ಲಿನ ಅರ್ಚಕರು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ. ಪುಣ್ಯಕ್ಷೇತ್ರ ಅಂತಕ್ಕಂಥದ್ದು ನಾನು ಹೇಳ್ತಾ ಇದ್ದೇನೆ. ಮತ್ತು ಶಕ್ತಿಶಾಲಿ ಕ್ಷೇತ್ರ ಅಂತ ಮುಂದಿನ ನಾನು ಸ್ವಲ್ಪ ಹೊತ್ತಲ್ಲಿ ಆ ದೇವಸ್ಥಾನದ ಬಗ್ಗೆ ಹೇಳ್ತೇನೆ. ಈಗ ನೋಡಿ, ನಾವು ಗಣಪತಿ ದರ್ಶನವನ್ನು ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಗುಟ್ಟೆ ಗಣಪತಿ ದೇವಸ್ಥಾನ ಅಂತ ಸ್ವಲ್ಪ ಎತ್ತರವಾದಂಥ ಬೆಟ್ಟದ ಮೇಲಿರೋದ್ರಿಂದ ಇದನ್ನು ಗುಟ್ಟೆ ಅಂತೇಳಿ ಕರೀತಾರೆ. ತಾವೆಲ್ಲರೂ ಸಹ ಇಂಥ ಪುಣ್ಯಕ್ಷೇತ್ರಗಳಿಗೆ ಬರಬೇಕು, ದರ್ಶನವನ್ನು ಮಾಡಬೇಕು, ನಮ್ಮಲ್ಲಿರ್ತಕ್ಕಂಥ ನೆಗೆಟಿವನ್ನು ಹೋಗಿಸ್ಕೋಬೇಕು, ಪಾಸಿಟಿವ್ ಶಕ್ತಿಯನ್ನು ಇಂಥ ದೇವಾಲಯಗಳಿಂದ ಪಡಿಬೇಕಾಗುತ್ತೆ.
ನೋಡಿ, ಇದೊಂದು ಬಹಳ ಸರಳವಾಗಿ ಇರ್ತಕ್ಕಂಥ ಬೆಟ್ಟ, ಎತ್ತರನೂ ಇಲ್ಲ, ಒಂದು ನೂರೈವತ್ತು ಮೆಟ್ಲು ಇರ್ತಕ್ಕಂಥದ್ದು, ಹತ್ಬೋದು. ದೈವದರ್ಶನ ಚಾನಲಲ್ಲಿ ನಾವು ಇಂತಹ ಪುರಾಣ ಪ್ರಸಿದ್ಧ ಕ್ಷೇತ್ರಗಳನ್ನು ನಾವು ತೋರಿಸ್ತಾ ಇರ್ತೇವೆ. ತಾವೆಲ್ಲರೂ ಸಹ ಇಂಥ ಆ ಕ್ಷೇತ್ರವನ್ನು ತೋರಿಸ್ತಕ್ಕಂಥ ನಮ್ಮ ಚಾನಲ್ಗೆ ಸಹಕಾರವನ್ನು ಕೊಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ನಂತರ ನಮಗೆ ಎಲ್ಲರೂ ಸಹ ಭಕ್ತಿಯಿಂದ ಅದನ್ನು ನೋಡಿ ಒಂದು ಲೈಕ್ ಕೊಡಬೇಕು ಮತ್ತು ಸಬ್ಸ್ಕ್ರೈಬ್ ಆಗಿ ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ನೋಡಿ, ಗಣಪತಿಯ ಮೊದಲ ಬಾರಿಗೆ ದರ್ಶನವನ್ನು ಚಿಕ್ಕ ಗುಡಿ ಮಾಡಿ ಸ್ವಲ್ಪ ಎತ್ತರವಾಗಿರ್ತಕ್ಕಂಥ ವ್ಯೂಸ್ ನೋಡಿ, ಸುಂದರವಾದ ಪರಿಸರ ನೋಟ, ಸುತ್ತಮುತ್ತಲು ಗಿಡ ಮರ ಬೆಟ್ಟಗಳಿಂದ ಕೂಡಿರ್ತಕ್ಕಂಥ ಒಂದು ನೋಟ. ಮಳೆಗಾಲದಲ್ಲಿ ಈ ದೃಶ್ಯವನ್ನು ನೋಡ್ತಾ ಇರೋ ಅದ್ಭುತವಾಗಿರುತ್ತೆ. ಈಗ ಸ್ವಲ್ಪ ಬಿಸಿಲಾಗಿರ್ತಕ್ಕಂಥ ಆಗಿರೋದ್ರಿಂದ ಎಲ್ಲ ಒಣ ಒಣಗಿರ್ತಕ್ಕಂಥ ವ್ಯವಸ್ಥೆ. ನೀವು ಮಳೆಗಾಲದಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ ಎಲ್ಲ ಕಡೆ ಹಸಿರಾಗಿರ್ತಕ್ಕಂಥ ಭಕ್ತಾದಿಗಳು ಇಲ್ಲಿ ಹೆಚ್ಚು ಯಾವಾಗಲೂ ಶನಿವಾರ, ಭಾನುವಾರ ಮತ್ತು ಮಂಗಳವಾರ ಅತಿ ಹೆಚ್ಚು ಪ್ರ ಜನ ಇಲ್ಲಿ ಬಂದು ವೀಕ್ಷಣೆ ಮಾಡ್ತಾರೆ. ಈ ಒಂದು ಕ್ಷೇತ್ರದ ಮಹಿಮೆ ನೋಡಿ, ಗಣಪತಿಯನ್ನು ಚಿಕ್ಕದಾಗಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಬಹಳ ವರ್ಷಗಳ ಕಾಲದಿಂದಲೂ ಈ ದೇವಾಲಯ ಇದೆ. ಪ್ರಪ್ರಥಮ ಬಾರಿಗೆ ಗಣಪತಿಯ ದರ್ಶನ, ಪ್ರಥಮ ಪೂಜಾಂಕಿತ ಅಂತೇಳಿ ನಾವೇನು ಹಿಂದೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಕರಿತೇವೆ, ಅದ್ರ ಪ್ರಕಾರ ಗಣಪತಿಯ ದರ್ಶನ ಮಾಡಿ ನಾವು ಮುಂದಕ್ಕೆ ಸೂರ್ಯಾಂಜನೇಯ ದೇವರ ದರ್ಶನವನ್ನು ಮಾಡೋಣ. ಸುಂದರವಾದ ಕೆತ್ತನೆ ತಮಿಳುನಾಡಿನ ಶಿಲ್ಪಗಳಿಂದ ಮಾಡಿರ್ತಕ್ಕಂಥದ್ದು. ನೋಡಿ, ಈಗ ಮುಖ್ಯವಾಗಿರ್ತಕ್ಕಂಥ ದೇವಾಲಯಕ್ಕೆ ದರ್ಶನ ತೋರಿಸ್ತಾ ಇದ್ದಾರೆ. ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನ. ನೋಡಿ, ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರ್ತಕ್ಕಂಥದ್ದು ಯಾಕೆ ಅನ್ನೋದನ್ನು ಹೀಗೆ ಹೇಳ್ತಾ ಹೋಗ್ತೀನಿ. ನಿಮಗೆಲ್ಲರಿಗೂ ಗೊತ್ತೇ ಇರ್ತಕ್ಕಂಥದ್ದು, ಆಂಜನೇಯ ಸ್ವಾಮಿ ನಾವು ಹನುಮಾನ್ ಚಾಲೀಸದಲ್ಲಿ ಒಂದು ಪದ ಬಳಸ್ತಾರೆ. ನೀವು ತುಳಸಿದಾಸರು ಒಂದು ಪದವನ್ನು ಹೇಳಿದ್ದಾರೆ, ಯಾವುದಪ್ಪ ಅಂದರೆ ಅಷ್ಟಸಿದ್ಧಿ ಮತ್ತು ನವನಿಧಿ ದಾತ ಅಂತೇಳಿ. ಅಂದರೆ ಆಂಜನೇಯನಿಗೆ ಮತ್ತು ಶನಿದೇವರಿಗೆ ಮತ್ತು ಗಣಪತಿ ದೇವರಿಗೆ ಅಷ್ಟಸಿದ್ಧಿಯನ್ನು ಕಲಿಸ್ಕೊಟ್ಟಂಥ ಏಕೈಕ ಗುರು ಅಂದರೆ ಸೂರ್ಯ. ಅದಕ್ಕೆ ಸೂರ್ಯನನ್ನು ಆಂಜನೇಯನ ಗುರು ಅಂತೇಳಿ ಕರೀತಾರೆ. ನಮ್ಮ ಇಲ್ಲಿ ಒಂದು ಪ್ರತೀತಿ, ಒಂದು ಇತಿಹಾಸ ಏನು ಹೇಳುತ್ತೆ ಅಂದರೆ, ಆಂಜನೇಯನಿಗೆ ಅಷ್ಟಸಿದ್ಧಿಯನ್ನು ಪ್ರಾರಂಭ ಮಾಡಿದಂಥ ಸ್ಥಳ ಈ ಸೂರ್ಯಪುರ ಅಂತೇಳಿ. ಇಲ್ಲಿಂದಲೇ ಆಂಜನೇಯನಿಗೆ ಗುರುಗಳಾಗಿ ವಿದ್ಯೆಯನ್ನು ಪ್ರಾರಂಭ ಮಾಡಿದ್ದು ಸೂರ್ಯದೇವ. ಅಷ್ಟಸಿದ್ಧಿಯನ್ನು ಕಲಿಸ್ಕೊಟ್ಟಿದ್ದು, ನವನಿಧಿಯನ್ನು ಸಹ ಕಲಿಸ್ಕೊಟ್ಟಿದ್ದು ಅಂತಕ್ಕಂಥದ್ದನ್ನು ಇಲ್ಲಿನ ಸ್ಥಳ ಪುರಾಣ ಮತ್ತು ಗ್ರಂಥಗಳಿಂದ ಮುಖಾಂತರ ತಿಳಿದು ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ಅತ್ಯಂತ ಪರಮ ಪುರಿತ ಪುಣ್ಯಕ್ಷೇತ್ರ ಇದು. ಯಾಕೆಂದರೆ ಆಂಜನೇಯನಿಗೆ ವಿದ್ಯಾಭ್ಯಾಸ ಮಾಡಿದಂಥ ಪ್ರಾರಂಭ ಮಾಡಿದ ಸ್ಥಳ ಇದು ಸೂರ್ಯದೇವ. ಅದಕ್ಕೆ ಸೂರ್ಯ ಮತ್ತು ಗುರು ಒಟ್ಟಿಗೆ ಇರ್ತಕ್ಕಂಥ ದೇವಸ್ಥಾನ ವಿಶ್ವದಲ್ಲಿ ಎಲ್ಲೂ ಇಲ್ಲ ಇದು.
ನೀವು ಆಂಜನೇಯ ಮತ್ತು ಶ್ರೀರಾಮಚಂದ್ರರ ದರ್ಶನ ಮಾಡಿರ್ಬೋದು, ಆಂಜನೇಯ ದೇವಸ್ಥಾನವನ್ನು ತಾವು ನೋಡಿರ್ಬೋದು. ಇಲ್ಲಿ ದಕ್ಷಿಣಾಮುಖವಾಗಿ ಅಂದರೆ ಆಂಜನೇಯನ ಮೂರ್ತಿ ದಕ್ಷಿಣಕ್ಕೆ ಇದೆ. ದೇವಸ್ಥಾನ ದಕ್ಷಿಣಕ್ಕಲ್ಲ ಇರೋದು, ಆಂಜನೇಯನ ವಿಗ್ರಹವನ್ನು ನಾವು ದಕ್ಷಿಣಕ್ಕೆ ಇಟ್ಟಿರ್ತಕ್ಕಂಥ ಕ್ಷೇತ್ರ ಇದು. ಸೂರ್ಯನನ್ನು ಎದುರುಗಡೆ ಸ್ಥಾಪನೆ ಮಾಡಿ ತೋರಿಸ್ತಾರೆ. ಅದನ್ನು ಸಂಪೂರ್ಣವಾಗಿ ಗರ್ಭಗುಡಿಯನ್ನು ತೋರಿಸಿದಾಗ ನಿಮಗೆ ಕ್ಲೀನಾಗಿ ಗೊತ್ತಾಗ್ತದೆ. ಇದು ದೇವಸ್ಥಾನ ಸುತ್ತಲಿನ ವಾತಾವರಣ, ದೇವಸ್ಥಾನದ ಸುತ್ತಲಿನ ವಾತಾವರಣ ತೋರಿಸ್ತಾ ಇದ್ದಾರೆ. ವಿಹಂಗಮ ನೋಟ, ಪರಿಸರ ಉತ್ತಮವಾದ ಪರಿಸರದಲ್ಲಿರ್ತಕ್ಕಂಥದ್ದು. ಜನಸಂದಣಿ ಇಲ್ಲ, ಆದರೂ ಸಹ ಭಕ್ತಿಪೂರ್ವಕವಾಗಿರ್ತಕ್ಕಂಥದ್ದು, ಶಕ್ತಿದಾಲಕ್ಕೆ ಶಾಲೆಯಾಗಿರ್ತಕ್ಕಂಥ ಕ್ಷೇತ್ರ ಇದು. ಇಲ್ಲೊಂದು ವಿಶೇಷತೆ ಇದೆ, ನಾನು ನಿಮಗೆ ಮುಂದೆ ಹೇಳ್ತೇನೆ, ನೋಡಿ ಕೇಳಿಸ್ಕೊಳ್ಳಿ. ಇಲ್ಲಿ ಪ್ರತಿ ಮಂಗಳವಾರ, ಶನಿವಾರ ಮತ್ತು ಭಾನುವಾರ ಜನಸಂದಣಿ ಬರ್ತದೆ. ಇಲ್ಲಿ ಪ್ರಪಂಚದಲ್ಲಿ ಇರ್ತಕ್ಕಂಥ ವಿಶೇಷತೆ ಏನಪ್ಪ ಅಂದರೆ ಹನುಮಮಾಲೆ ಮತ್ತು ರಥಸಪ್ತಮಿ ದಿವಸ ಸೂರ್ಯಮಾಲೆ ಇವೆರಡನ್ನೂ ಸಹ ಕೊಡ್ತಾರೆ. ಇದನ್ನು ನಾವು ಹಾಕ್ಕೋಬೋದು. ಇಲ್ಲಿ ಅವತ್ತಿನ ದಿವಸ ಸ್ವಾಮಿಗೆ ಉತ್ಸವ ನಡೀತಾ ಇದೆ, ಆ ರೆಡಿ ಆಗ್ತಾ ಇದೆ. ಉತ್ಸವದ ಹೊರಗಡೆ ಉತ್ಸವಕ್ಕೆ ರೆಡಿ ಮಾಡಿದ್ದಾರೆ ನೋಡಿ. ಸ್ವಾಮಿಯನ್ನು, ಮಹಾತ್ಮ ಸ್ವಾಮೀಜಿಯನ್ನು ಉತ್ಸವಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಆಂಜನೇಯ ಸ್ವಾಮಿಯರ ಉತ್ಸವ ತೇರು ರೆಡಿ ಆಗ್ತಾ ಇದೆ, ಚಿಕ್ಕದಾದಂಥ ತೇರು. ಮಧ್ಯಾಹ್ನ ತೇರನ್ನು ಎಲ್ಲ ಎಳೆದಿರ್ತಕ್ಕಂಥದ್ದು. ಅವತ್ತು ರಥೋತ್ಸವ ಕಾರ್ಯಕ್ರಮ ಇತ್ತು, ಅದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಪುಣ್ಯಕ್ಷೇತ್ರಗಳಲ್ಲಿ ಅತ್ಯಂತ ಕ್ಷೇ ಒಂದು ಪವಿತ್ರ ಪವಿತ್ರವಾಗಿರ್ತಕ್ಕಂಥದ್ದು ಅಂದರೆ, ಯಾಕೆಂದರೆ ಗುರು ಮತ್ತು ಶಿಷ್ಯ ಏಕೈಕ ಕ್ಷೇತ್ರ ನಮ್ಮ ಕರ್ನಾಟಕ ಅಂತಲ್ಲ, ಬಹುಶಃ ವಿಶ್ವದಲ್ಲೇ ಸೂರ್ಯ ಮತ್ತು ಆಂಜನೇಯ ಇರ್ತಕ್ಕಂಥ ಕ್ಷೇತ್ರ ಇದೊಂದೇನೆ ಅಂತೇಳಿ ಇಲ್ಲಿನ ಪುತ್ತ ಪುರಾಣ ಪ್ರಸಿದ್ಧವಾಗಿರ್ತದೆ. ಆಂಜನೇಯ ಸ್ವಾಮಿ ಅಂದರೆ ಉತ್ಸವ ಮೂರ್ತಿ ಆಂಜನೇಯ, ಗರ್ಭಗುಡಿಯಲ್ಲ, ಉತ್ಸವ ಮೂರ್ತಿ ಆಂಜನೇಯ ಸ್ವಾಮಿ. ಭಾಳ ವಿಶೇಷ. ಇಲ್ಲಿ ಹನುಮ ಮಾಲೆಯನ್ನು ಧರಿಸ್ತಾರೆ. ಆ ಹನುಮ ಮಾಲೆ ಒಂಬತ್ತು ದಿವಸ, ಹದಿನೆಂಟು ದಿವಸ, ಇಪ್ಪತ್ತೇಳು ದಿವಸ, ನಲವತ್ತೆಂಟು ದಿವಸ, ನೂರ ಎಂಟು ದಿವಸಗಳ ಕಾಲ ಇಲ್ಲಿನ ಹನುಮ ಮಾಲೆಯನ್ನು ಹಾಕ್ಕೊಂಡು ಧರಿಸಿದ ಮೇಲೆ ಆ ಇಲ್ಲಿ ಅರ್ಚಕರು ಕೊಡತಕ್ಕಂಥ ಒಂದು ಕೆಲವು ನಿಯಮ ನಿಯಮ ನಿಬಂಧನೆಗಳಿಗೆ ಅನುಸಾರವಾಗಿ ನಾವು ನಡ್ಕೊಂಡಿದ್ದೇ ಆದಲ್ಲಿ ನಮ್ಮ ಬೇಡಿಕೆಗಳಲ್ಲಿ ಈಡೇರುತ್ತೆ ಅಂತಕ್ಕಂಥದ್ದು ಇಲ್ಲಿನ ಪ್ರತೀತಿ. ಅದಕ್ಕೆ ಇಲ್ಲಿ ಪ್ರತಿಯೊಬ್ಬರು ಬಂದಾಗ ಆ ಕೇಸರಿ ಮಾಲೆಯನ್ನು, ವಸ್ತ್ರವನ್ನು ಧರಿಸ್ಬೇಕು, ಹನುಮ ಮಾಲೆಯನ್ನು ಧರಿಸ್ತಾರೆ ನೋಡಿ. ಗರ್ಭಗುಡಿಯಲ್ಲಿ ವೀರಾಂಜನೇಯ ಸ್ವಾಮಿ ಸೂಕ್ಷ್ಮವಾಗಿ ನೋಡಿ, ಎದುರುಗಡೆ ಸೂರ್ಯ ಮಹಾದೇವರ ಚಿತ್ರ ಇದೆ, ವಿಗ್ರಹ ಇದೆ, ಸೂರ್ಯನ ವಿಗ್ರಹ ಇದೆ. ಸ್ವಾಮಿ ಸೂರ್ಯನಿಗೆ ಕೈ ಮುಗಿತಾ ಇದ್ದಾರೆ ನೋಡಿ. ದಕ್ಷಿಣ ಮುಖಕ್ಕೆ ಮುಖ ಮಾಡಿರ್ತಕ್ಕಂಥ ವಿಗ್ರಹ, ವಿಗ್ರಹವನ್ನು ಸ್ವಲ್ಪ ಸಂಪೂರ್ಣ ಒಂದ್ಸರಿ ನೋಡಿ, ದಕ್ಷಿಣಕ್ಕೆ ಮುಖ ಮಾಡಿ ಸೂರ್ಯದೇವನಿಗೆ, ತನ್ನ ಗುರುಗಳಿಗೆ ನಮಸ್ಕಾರ ಮಾಡ್ತಾ ಇದ್ದಾರೆ ಆಂಜನೇಯ ಸ್ವಾಮಿ. ಸೂರ್ಯನಿಗೆ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಮೇಲ್ಗಡೆಯಲ್ಲಿ ಸೂರ್ಯನ ಚಿಕ್ಕದಾದಂಥ ಒಂದು ಒಂದು ವೃತ್ತಾಕಾರದ ಚಿತ್ರ ಇದೆ, ಅಲ್ಲಿ ಹಾರ ಹಾಕಿದ್ದಾರೆ ನೋಡಿ, ಅದೇ ಸೂರ್ಯ. ಬಲಗಡೆ ಆಂಜನೇಯ ಸ್ವಾಮಿಯ ಬಲಗಡೆ ಕೈ ಮುಗಿತಾ ಇದ್ದಾರೆ, ಅದ್ರ ಬಲಗಡೆ ಒಂದು ಚಿಕ್ಕ ಹಾರ ಹಾಕಿದ್ದಾರೆ ನೋಡಿ, ಅದೇ ಸೂರ್ಯದೇವರು. ಸೂರ್ಯದೇವರು ಈ ರೀತಿಯಾಗಿರ್ತಕ್ಕಂಥ ಆಕರ್ಷಣೀಯವಾಗಿ ಮತ್ತು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಸೂರ್ಯ ಮತ್ತು ಗುರು ಮತ್ತು ಶಿಷ್ಯರ ಕ್ಷೇತ್ರ ಅಂತೇಳಿ ಕರಿಬೋದು ಇದನ್ನು.
ಹ್ಮ್.
ಮಹಾತ್ಮೆ ಉಳ್ಳಂಥ ಕ್ಷೇತ್ರ, ಶಕ್ತಿಶಾಲಿಯಾಗಿರ್ತಕ್ಕಂಥ ಕ್ಷೇತ್ರ, ಪರಮ ಪುಣ್ಯ ಪುಣ್ಯವನ್ನು ನಮಗೆ ದೊರೀತಕ್ಕಂಥ ಕ್ಷೇತ್ರ ಇದು. ನೋಡಿ, ಅದರ ಪಕ್ಕದಲ್ಲಿ ರಂಗನಾಥ ಸ್ವಾಮಿ ಅಂತೇಳಿ ನಾವೇನಪ್ಪ ಅಂತ ಕರಿತೇವೆ, ಭೂ ಲಕ್ಷ್ಮೀ ಸಮೇತರಾಗಿ ರಂಗನಾಥ ಸ್ವಾಮಿ ದೇವಸ್ಥಾನ, ಭೂದೇವಿ ಸಮೇತರಾಗಿ ಅಲ್ಲೇ ನೆಲೆಸಿರ್ತಕ್ಕಂಥದ್ದು. ನಾನು ಮೊದಲೇ ಹೇಳಿದೆ ನಿಮಗೆ, ಹನುಮಮಾಲೆ ಮತ್ತು ಸೂರ್ಯಮಾಲೆ ಇವೆರಡನ್ನೂ ಸಹ ಇಲ್ಲಿ ಧರಿಸ್ಬೋದು. ಹನುಮಮಾಲೆ ಅಂತಕ್ಕಂಥದ್ದನ್ನು ನಾವು ಹಾಕ್ಕೊಂಡಾಗ ನಮ್ಮ ಇಷ್ಟಾರ್ಥ ಸಿದ್ಧಿಗಳಾಗಿರ್ಬೋದು, ನಮಗೆ ಯಾವುದೇ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಾವೇನು ಕಣ್ಣುದೃಷ್ಟಿ ಅಂತ ಆಗಿರ್ತ ಆಗಿರ್ಬೋದು, ಮತ್ತು ಸಿದ್ಧಿ ಆಗಿರ್ಬೋದು, ಯಾವುದೇ ಕೆಲಸಗಳಾಗಿರ್ಬೋದು, ಈ ಹನುಮಮಾಲೆ ಧರಿಸಿದಾಗ ನಮಗೆ ಶಾಂತಿ ಸಿಗ್ತಕ್ಕಂಥದ್ದು, ನಮ್ಮ ಶತ್ರುಗಳ ಬಾಧೆಯಿಂದ ನಾವು ಮುಕ್ತಿಯನ್ನು ಪಡಿತಕ್ಕಂಥದ್ದು. ಸೂರ್ಯಮಾಲೆಯನ್ನು ಧರಿಸಿದಾಗ ನಮ್ಮ ಎಲ್ಲ ಕಸ ಕೆಲಸ ಕಾರ್ಯಗಳು ಸಕ್ಸಸ್ಸನ್ನು ಕೊಡ್ತಕ್ಕಂಥದ್ದು. ಕಷ್ಟಗಳಿಂದ ಯಾವುದೇ ಕಷ್ಟಕರವಾಗಿರ್ತಕ್ಕಂಥ ಕೆಲಸ ಕೆಲಸಗಳನ್ನು ನಮಗೆ ಜಯ ಸಿಗೋದಕ್ಕೆ ಸೂರ್ಯಮಾಲೆಯನ್ನು ಧರಿಸ್ತಾರೆ. ನಂತರ ನಮ್ಮ ಎಲ್ಲ ಒಂದು ಕಾರ್ಯಗಳನ್ನು ಯಶಸ್ಸಾಗಬೇಕು, ಜೀವನದಲ್ಲಿ ನೆಮ್ಮದಿ ಸಿಗಬೇಕು ಅನ್ನೋದಕ್ಕೆ ಸೂರ್ಯಮಾಲೆಯನ್ನು ನೋಡಿ. ರಥೋತ್ಸವ ಪ್ರಾರಂಭ ಆಗ್ತಾ ಇದೆ. ರಥ ಎಳೆಯೋದಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಪೂಜಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದಾರೆ. ಈಗ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಆದಮೇಲೆ ರಥವನ್ನು ಒಂದು ಸುತ್ತು ದೇವಸ್ಥಾನ ಸುತ್ತಲೂ ಎಳೀತಕ್ಕಂಥ ಕಾರ್ಯಕ್ರಮ ನೋಡಿ ಪ್ರಾರಂಭ ಆಗ್ತಾ ಇದೆ. ತೇರೆಳೀತಾ ಇದೆ. ಮಾರುತಿ ಮತ್ತು ಸೂರ್ಯನ ತೇರನ್ನು ಅಂತೇಳಿ, ಸೂರ್ಯನ ಇರ್ತಕ್ಕಂಥ ತೇರಿದು, ಸೂರ್ಯ ಭಗವಾನ್ ಇರ್ತಕ್ಕಂಥ ತೇರನ್ನು ಎಲ್ಲ ಭಕ್ತಾದಿಗಳು ಸೇರಿ ಒಂದೇ ಒಮ್ಮತದಿಂದ ಒಂದು ಶ್ರೀ ಒಂದು ಒಂದು ಮಂತ್ರ ಪಠಣೆಯನ್ನು ಮಾಡೋದ್ರ ಮುಖಾಂತರ ಎಳೀತಾ ಇದ್ದಾರೆ. ಜೈ ಶ್ರೀರಾಮ್, ಜೈ ಬಜರಂಗಿ, ಜೈ ವೀರಾಂಜನೇಯ, ಜೈ ಸೂರ್ಯದೇವ, ಈ ರೀತಿಯಾಗಿರ್ತಕ್ಕಂಥ ಆ ಒಂದು ಭಕ್ತಿ ಮಂತ್ರ ಪಠಣೆಯನ್ನು ಮಾಡಿಕೊಂಡು ಆ ಮಹಿಳೆಯರು ಆಗಿರ್ಬೋದು, ಆ ಪುರುಷರೆಲ್ಲರೂ ಸಹ ಆ ಸ್ವಾಮಿಯ ತೇರನ್ನು ಒಂದು ಸುತ್ತು ದೇವಸ್ಥಾನ ಸುತ್ತ ಎಳೀತಾ ಇದ್ದಾರೆ ನೋಡಿ. ಎಲ್ಲರೂ ಸಹ ಅದರಲ್ಲಿ ಭಾಗವಹಿಸಿದ್ದಾರೆ. ಭಾಳ ಸಂತೋಷ ಆಗ್ತದೆ. ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನು ಈ ಕಾರ್ಯಕ್ರಮ ಆದ ನಂತರ ಎಲ್ಲರಿಗೂ ಅನ್ನಪ್ರಸಾದ ವಿನಿಯೋಗ ಆಯಿತು ನೋಡಿ. ಹೆಚ್ಚು ಹೆಚ್ಚು ಅಂದರೆ ಎಲ್ಲ ಜಿಲ್ಲೆಗಳಿಂದಲೂ ಸಹ ಸಾಮಾನ್ಯವಾಗಿ ಸಾಕಷ್ಟು ಜನ ಬಂದು ಭಾಗವಹಿಸಿದ್ದಾರೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ ಕೇಸರಿ ಮಾಲೆಯನ್ನು ಅಥವಾ ಕೇಸರಿ ವಸ್ತ್ರವನ್ನು ನೋಡಿ, ಎಲ್ಲರೂ ಸಹ ಕೇಸರಿ ವಸ್ತ್ರ ಅಥವಾ ಕೇಸರಿ ಪಂಚೆಯನ್ನು ಹಾಕೊಂಬರ್ಬೇಕು. ಈ ದೇವಸ್ಥಾನದ ಒಂದು ಪದ್ಧತಿ, ಸಂಪ್ರದಾಯ. ಆ ಒಂದು ತೇರು ಎಳಿಬೇಕಾದ್ರೆ ಜೈ ಬಜರಂಗಿ, ಜೈ ಶ್ರೀರಾಮ್ ಅಂತ ಎಲ್ಲರೂ ಸಹ ಜೋರಾಗಿ ಕೂಗ್ತಾ ಇದ್ದಾರೆ. ಜೈ ಹನುಮಾನ್, ಜೈ ಬಜರಂಗಿ, ಜೈ ಶ್ರೀರಾಮ್, ಜೈ ರಾಮ ಶ್ರೀರಾಮ, ಜೈ ಜೈ ರಾಮ್, ಓಂ ಗೃಹಿಣಿ ಸೂರ್ಯಾಯ ಆದಿತ್ಯಾಯ ಓಂ ಅಂತೇಳಿ ಸೂರ್ಯನ ಮಂತ್ರವನ್ನು, ಮೂಲ ಮಂತ್ರವನ್ನು ಹೇಳುವುದರ ಮುಖಾಂತರ ತೇರನ್ನು ಸಹ ಎಳೀತಾ ಇದ್ದಾರೆ. ಮಂತ್ರಶಕ್ತಿ ಅತ್ಯಂತ ಶ್ರೇಷ್ಠತೆಯನ್ನು ಕೊಡುತ್ತೆ, ಶಕ್ತಿಯನ್ನು ಕೊಡುತ್ತೆ. ಅದಕ್ಕೆ ಪ್ರತಿಯೊಬ್ಬರು ಸಹ ನೀವು ದೇವಾಲಯಗಳಿಗೆ ಹೋದಾಗ ಮಂತ್ರ ಪಠಣೆಯನ್ನು ಮಾಡತಕ್ಕಂಥದ್ದು ಬಹಳ ಮುಖ್ಯ. ಪೂಜೆಯನ್ನು ಮಾಡಿಸಿದಾಗ ಅದು ಶಕ್ತಿಯಲ್ಲ, ನೀವು ಕೂತ್ಕೊಂಡು ಸದೇಶಕ್ಕೆ ಒಂದು ಸಾರಿ ಮಂತ್ರವನ್ನು ಹೇಳಿದ್ರೆ ನಿಮಗೆ ಆದಷ್ಟು ಶಕ್ತಿ ನಿಮ್ಮ ದೇಹಕ್ಕೆ ಬರ್ತದೆ. ಅದಕ್ಕೆ ಪ್ರ ಒಂದು ಪ್ರತೀತಿ ಅಂತಕ್ಕಂಥದ್ದನ್ನೇ ನಾವು ಏನೇ ಕೆಲಸ ಮಾಡ್ಬೇಕಾದ್ರೆ ಮಂತ್ರಪಠಣೆಯಿಂದಲೇ ಪ್ರಾರಂಭ ಮಾಡ್ತಕ್ಕಂಥದ್ದು. ನೋಡಿ, ಎಷ್ಟು ಭಕ್ತಿಪೂರ್ವಕವಾಗಿ ತೇರನ್ನು ಎಳೀತಾ ಇದ್ದಾರೆ, ಎಷ್ಟು ಸಂತೋಷದಿಂದ ಮಹಿಳೆಯರು ಪುರುಷರು ಭಾಗವಹಿಸಿ ತೇರನ್ನು ಸಂಪೂರ್ಣವಾಗಿ ಎಳೆದು ಅದನ್ನು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದಾರೆ. ತಾವೆಲ್ಲರೂ ಒಂದರು ಇಂಥ ಕ್ಷೇತ್ರಗಳ ಪರಿಚಯವನ್ನು ಮಾಡಿಸ್ತಕ್ಕಂಥ ನಮ್ಮ ಚಾನೆಲ್ಗೆ ಹೆಚ್ಚು ಶಕ್ತಿಯನ್ನು ತುಂಬಬೇಕು ನೀವು. ಹಾಗಾಗಿ ನಮ್ಮ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಇದನ್ನು ಇನ್ನೊಬ್ರಿಗೆ ಶೇರ್ ಮಾಡಿ. ಇಂಥ ಕ್ಷೇತ್ರ ನೋಡಬೇಕು ನೀವು. ಪ್ರತಿಯೊಬ್ಬ ನಿಮ್ಮ ಸ್ನೇಹಿತರಿಗಾಗಲಿ ಬಂಧು ಬ ಬಂಧುಗಳಿಗೆ ಕಳಿಸ್ಕೊಟ್ಟಾಗ ಇಂಥ ಒಂದು ಕ್ಷೇತ್ರ ಕರ್ನಾಟಕದಲ್ಲಿ ಇದೆ ಅಂತೇಳಿ ಅವರು ಬಂದು ಹೋಗೋಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ತಾವೆಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಬೇಕು ಅಂತೇಳಿ ತಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆದಾಗ ನಾವು ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಕ್ಷೇತ್ರಗಳನ್ನು ತೋರಿಸ್ತಾ ಹೋಗ್ತೇವೆ ಮುಂದಿನ ದಿನಗಳಲ್ಲಿ. ನೋಡಿ, ಸ್ವಾಮಿಯ ರಥೋತ್ಸವ ಕಾರ್ಯಕ್ರಮ ಮುಕ್ತಾಯ ಹಂತಕ್ಕೆ ಬರ್ತಾ ಇದೆ. ತಾವೆಲ್ಲರೂ ಭಕ್ತಿಯಿಂದ ನೋಡಿ, ಅಲ್ಲಿಂದಲೇ ಅದಕ್ಕೊಂದು ನೋಡಿ ಸ್ವಾಮಿ ಮುಖ್ಯವಾದ ತೇರ್ ಮೇಲೆ ಹಿಂದೂ ಧ್ವಜವನ್ನು ಹಾರಿಸಿದ್ದಾರೆ ನೋಡಿ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಿಂದೂ ಧ್ವಜ ಅಂತೇಳಿ ನಾವೇನು ಕರಿತೀವಲ್ಲ, ಆ ಧ್ವಜ ಹಾರಾಟ ಮಾಡ್ತಾ ಇದೆ. ಜೈ ಶ್ರೀರಾಮ್, ಜೈ ಬಜರಂಗಿ, ಓಂ ಹರಿಮರ್ಕಟ ಮರ್ಕಟಾಯ ಸ್ವಾಹ ಅಂತೇಳಿ ಇಂಥ ಮಂತ್ರಪಠಣೆಯನ್ನು ತಾವೆಲ್ಲರೂ ಮಾಡಬೇಕು. ಹನುಮಂತನ ಆರಾಧನೆಯನ್ನು ಮಾಡಿದ್ರೆ ಸರ್ವಶಕ್ತಿಯು ಸರ್ವವೂ ಸಿದ್ಧಿ. ಅದಕ್ಕೆ ಅವನ್ನ ಅಷ್ಟ ಸಿದ್ಧಿ ಮತ್ತು ನವನಿಧಿಕೇ ದಾತ ಅಂತೇಳಿ ಕರೀತಾರೆ. ಇಂಥ ವಿದ್ಯೆಯನ್ನು ಹೇಳ್ಕೊಟ್ಟಂಥ ಆ ಸೂರ್ಯನಿಗೆ ನಾವೆಲ್ಲರೂ ಸಹ ಒಂದು ಭಕ್ತಿಪೂರ್ವಕವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಸಲ್ಲಿಸಬೇಕು. ಆಂಜನೇಯ ಸ್ವಾಮಿ ಎಂದೆಂದಿಗೂ ಸೂರ್ಯ ಭಗವಾನನ್ನು ತನ್ನ ಗುರುವಾಗಿ ಸ್ವೀಕರಿಸಿದಂಥ ಕ್ಷೇತ್ರ ಈ ಪುಣ್ಯಕ್ಷೇತ್ರ ಸೂರ್ಯಪುರದ ಸೂರ್ಯಾಂಜನೇಯ ಸ್ವಾಮಿ ಕ್ಷೇತ್ರ. ದೇವಸ್ಥಾನ ಸುತ್ತಲೂ ಸಹ ನವೀಕರಣ ಆಗ್ತಾ ಇದೆ. ತಾವೆಲ್ಲರೂ ಒಂದು ಸಾರಿ ಸೂರ್ಯಪುರದ ಆಂಜನೇಯ ದರ್ಶನವನ್ನು ಮಾಡಿ ನೋಡಿ. ಎಲ್ಲರೂ ಸೂರ್ಯ ಭಗವಾನರಿಗೆ ಕೈ ಮುಗಿತಾ ಇದ್ದಾರೆ. ಹಾಂ, ಸೂರ್ಯನಿಗೆ ಒಂದು ಮಂಗಳಾರತಿ. ತಾವೆಲ್ಲರೂ ವೀಕ್ಷಣೆ ಮಾಡೋದಕ್ಕೆ ಅತ್ಯಂತ ಸಂತೋಷ ಆಯಿತು. ನಮಸ್ಕಾರಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.